ಕನ್ನಡ ಚಿತ್ರರಂಗ ಕಂಡ ಅಪರೂಪದಲ್ಲಿ ಅಪರೂಪ ಎಂಬ ನಟಿ ಕಲ್ಪನಾ ಬದುಕಿದ್ದು ಕೇವಲ ಮೂವತ್ತೈದು ವರ್ಷ. ಆದರೆ ಅಷ್ಟರಲ್ಲಿಯೇ ಅವರು ಬರೋಬ್ಬರಿ ಎಪ್ಪತ್ತೆಂಟು ಸಿನಿಮಾಗಳಲ್ಲಿ ನಟಿಸಿ ಮಿನುಗುತಾರೆ ಎಂಬ ಬಿರುದನ್ನು ಸಂಪಾದಿಸಿದ್ದರು. ಬೆಳ್ಳಿ ಮೋಡ ಚಿತ್ರದ ಬೆಳ್ಳಿ ಮೋಡದ ಅಂಚಿನಿಂದ ಓಡಿಬಂದ ಮಿನುಗುತಾರೆ ಎಂಬ ಹಾಡಿನ ಮೂಲಕ ಕಲ್ಪನಾ ಅವರಿಗೆ ಮಿನುಗುತಾರೆ ಎಂಬ ಹೆಸರು ಬಂದಿದ್ದು. ಅಂಥ ನಟಿ ಕಲ್ಪನಾ ಅವರ ಸಾವು ಮಾತ್ರ ದೊಡ್ಡ ದುರಂತ ಎನ್ನಬಹುದು. ನಟಿ ಕಲ್ಪನಾ ಅವರು ನಿಧನ ಹೊಂದಿದ್ದು ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತು ಮೇ ಹತ್ತರಂದು. ಅದು ಆತ್ಮಹತ್ಯೆ ಎಂದವರು ಕೆಲವರು, ಅದು ಕೊಲೆ ಎಂದವರು ಹಲವರು. ನಟಿ ಕಲ್ಪನಾ ಸಾವು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಎಂಬುದು ಇವತ್ತಿಗೂ ನಿಗೂಢವಾಗಿಯೇ ಇದೆ. ಆದರೆ ಬದುಕಿದ್ದಾಗಲೇ ಅವರ ಜೀವನದ ಬಿರುಗಾಳಿಗೆ ಸಿಕ್ಕ ತರಗೆಲೆಯಂತಾಗಿತ್ತು ಎಂಬುದು ಅಷ್ಟೇ ನಿಜ. ಹದಿನೆಂಟು ಜುಲೈ ಒಂದು ಸಾವಿರ ಒಂಬೈನೂರ ನಲವತ್ಮೂರರಲ್ಲಿ ಜನಿಸಿದ್ದ ಕಲ್ಪನಾ ಮೂಲ ಹೆಸರು ಶರತ್ಲತಾ. ಅಂದಿನ ಮದ್ರಾಸ್ ಪ್ರೆಸಿಡೆನ್ಸಿ ಅಂದರೆ ಇಂದಿನ ದಕ್ಷಿಣ ಕನ್ನಡದಲ್ಲಿ ಜನಿಸಿದ್ದ ನಟಿ ಕಲ್ಪನಾ ಕನ್ನಡ, ತುಳು, ಮಲಯಾಳಂ, ತಮಿಳು ಹಾಗೂ ತೆಲುಗು ಭಾಷೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಬದುಕಿದ್ದ ಅಷ್ಟೇ ವರ್ಷಗಳಲ್ಲಿ ನಟಿ ಕಲ್ಪನಾ ಡಾ ರಾಜ್ಕುಮಾರ್ ಸೇರಿದಂತೆ ಅಂದಿನ ಎಲ್ಲಾ ಘಟಾನುಘಟಿ ನಟರೊಂದಿಗೆ ನಟಿಸಿದ್ದರು. ಇಂಥ ಅಪರೂಪ ಎನಿಸಿದ್ದ ನಟಿ ಕಲ್ಪನಾ ಅದೊಮ್ಮೆ ತಮ್ಮ ಸಹನಟ ಕೆಎಸ್ಎಲ್ ಸ್ವಾಮಿ ಅವರಿಗೆ ಹೇಳಿದ್ದ ಒಂದು ಮಾತು ಅಂದಿನ ಕಾಲದಲ್ಲಿ ಭಾರೀ ಅಲ್ಲೋಲಕಲ್ಲೋಲವನ್ನೇ ಸೃಷ್ಟಿಸಿತ್ತು ಎನ್ನಲಾಗಿದೆ. ಕೆಎಸ್ಎಲ್ ಸ್ವಾಮಿ ಅವರನ್ನು ಲಲಿತಾ ರವಿ ಹಾಗೂ ರವಿ ಎಂಬ ಹೆಸರಿನೊಂದಿಗೆ ಕೂಡ ಕರೆಯಲಾಗುತ್ತದೆ. ಅದೊಮ್ಮೆ ಕಲ್ಪನಾ ನಟಿಸುತ್ತಿದ್ದ ಶೂಟಿಂಗ್ ಸ್ಪಾಟ್ ಸನಿಹದಲ್ಲೇ ರವಿ ನಟನೆಯ ಸಿನಿಮಾ ಶೂಟಿಂಗ್ ಸಹ ನಡೆಯುತ್ತಿತ್ತು. ಆಗ ಶೂಟಿಂಗ್ ಮಧ್ಯೆ ವಿಶ್ರಾಂತಿ ವೇಳೆ ನಟಿ ಕಲ್ಪನಾ ಪುಸ್ತಕವೊಂದನ್ನು ಹಿಡಿದುಕೊಂಡು ಓದುತ್ತಿದ್ದರಂತೆ. ಅದನ್ನು ದೂರದಿಂದ ನೋಡಿದ ರವಿ ಅವರಿಗೆ ಕಲ್ಪನಾ ಮಗುವನ್ನು ಎತ್ತಿಕೊಂಡಂತೆ ಕಾಣಿಸಿತ್ತು. ತಮ್ಮ ವಿಶ್ರಾಂತಿ ವೇಳೆ ನಟಿ ಕಲ್ಪನಾ ಬಳಿ ಬಂದ ಕೆಎಸ್ಎಲ್ ಸ್ವಾಮಿಯವರು, ನೀವು ಪುಸ್ತಕವನ್ನು ಹಿಡಿದುಕೊಂಡಿದ್ದೀರಾ? ನನಗೆ ದೂರದಿಂದ ನೀವು ಮಗುವನ್ನು ಎತ್ತಿಕೊಂಡಿರುವಂತೆ ಕಾಣಿಸುತ್ತಿತ್ತು ಎನ್ನಲು ಕಲ್ಪನಾ ಅವರು, ಅಯ್ಯೋ, ನಮ್ಮಂತವರಿಗೆಲ್ಲ ಮಗು ಇರಬಾರದು ಎಂದಿದ್ದರಂತೆ. ತಕ್ಷಣವೇ ಕಲ್ಪನಾ ಕಿವಿ ಹಿಂಡಿದ ನಟ ರವಿ ಅವರು, ನಿಮ್ಮ ಬಾಯಿಂದ ಇಂಥ ಮಾತುಗಳೆಲ್ಲ ಬರಬಾರದು ಎಂದಿದ್ದರಂತೆ. ಕಲ್ಪನಾ ಯಾಕೆ ಹಾಗೆ ಹೇಳಿದ್ದು ಎಂದು ರವಿ ಅವರು ಆಗ ಶಾಕ್ಗೆ ಒಳಗಾಗಿದ್ದರಂತೆ. ಬಳಿಕ ಸುದ್ದಿ ಮೂಲಗಳಿಂದ ರವಿ ಅವರಿಗೆ ತಿಳಿದ ಸಂಗತಿಯೇನೆಂದರೆ, ನಟಿ ಕಲ್ಪನಾಗೂ ಅವರ ಪತಿ ಬಿಎನ್ ವಿಶ್ವನಾಥ್ಗೂ ಅದಾಗಲೇ ವೈಮನಸ್ಯ ಮೂಡಿತ್ತು. ಜತೆಗೆ ಕಲ್ಪನಾ ಅವರಿಗೆ ಇಸುಬು ಮತ್ತು ಇನ್ನೇನೋ ಒಂದು ಬಗೆಯ ಚರ್ಮರೋಗ ಕಾಡುತ್ತಿತ್ತು ಎನ್ನಲಾಗಿದೆ. ಅಷ್ಟು ಸಾಲದು ಎನ್ನದೆ ಪುಟ್ಟಣ್ಣ ಅವರಿಂದ ದೂರವಾದ ನಟಿ ಕಲ್ಪನಾ ಅವರಿಗೆ ಸಿನಿಮಾಗಳ ಅವಕಾಶ ಸಹ ಸಾಕಷ್ಟು ಕಡಿಮೆಯಾಗಿತ್ತು ಎನ್ನಲಾಗಿದೆ. ಹೀಗಾಗಿ ಕಲ್ಪನಾ ಆ ಮಾತಿಗೆ ಇಷ್ಟೆಲ್ಲ ಕಾರಣಗಳು ಜೊತೆಗೂಡಿ.
ಸಿನಿಮಾರಂಗದಲ್ಲಿ ಕೆಲವು ತಾರೆಯರು ಬೇರೆ ಬೇರೆ ಕಾರಣಕ್ಕೆ ತಮ್ಮ ಧರ್ಮವನ್ನು ಬದಲಾಯಿಸಿದ್ದಾರೆ. ಅದು ಧರ್ಮೇಂದ್ರ ಇರಬಹುದು, ಅಮೃತಾ ಸಿಂಗ್ ಅಥವಾ ಶರ್ಮಿಳಾ ಟಾಗೋರ್ ಇರಬಹುದು. ಆದರೆ ಈ ಹೀರೋಯಿನ್ ತನ್ನ ಧರ್ಮ ಬದಲಾಯಿಸಿದ್ದು ಮದುವೆ ಕಾರಣಕ್ಕೆ, ಇನ್ಯಾವುದೇ ಕಾರಣಕ್ಕೆ ಅಲ್ಲವೇ ಅಲ್ಲ. ಹೌದು, ಸೂಪರ್ ಸ್ಟಾರ್ಗಳಾದ ನಟ kamal haasan ಹಾಗೂ ರಜನಿಕಾಂತ್ ಸೇರಿದಂತೆ ಘಟಾನುಘಟಿ ಸ್ಟಾರ್ ನಟರೊಂದಿಗೆ ತೆರೆ ಹಂಚಿಕೊಂಡಿರುವ ಖ್ಯಾತ ನಟಿ ಮದುವೆ ಕಾರಣಕ್ಕೆ ಧರ್ಮವನ್ನೇ ಬದಲಾಯಿಸಿಕೊಂಡವರು. ಆದರೆ ಮದುವೆ ಬಳಿಕ ಫ್ಯಾಮಿಲಿಯಲ್ಲಿ ಖುಷಿ ಕಾಣಲಾಗದೆ ಕಂಗಾಲಾಗಿ ಕಷ್ಟಗಳ ಸರಮಾಲೆಯನ್ನೇ ಎದುರಿಸಿ ಡಿವೋರ್ಸ್ ಮಾಡಿಕೊಂಡು ಒಂಟಿ ಜೀವನ ನಡೆಸಿದವರು. ಈ ನಟಿ ಬೇರಾರೂ ಅಲ್ಲ, ಶ್ರೀವಿದ್ಯಾ. ಎಂಟುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದರು, ಸ್ಟಾರ್ ನಟಿಯಾಗಿದ್ದರು. ಶ್ರೀವಿದ್ಯಾ ಶ್ರೀವಿದ್ಯಾ ವೈಯಕ್ತಿಕ ಜೀವನದಲ್ಲಿ ಫೇಲ್ ಆಗಿ ಜೀವನದಲ್ಲಿ ಕೊರಗಿ ಕೊರಗಿ ಕೊನೆಗೆ ಎರಡು ಸಾವಿರ ಆರರಲ್ಲಿ ಇಹಲೋಕ ತ್ಯಜಿಸಿದ ನಟಿ ಶ್ರೀವಿದ್ಯಾ. ಭಾರೀ ಬಡತನದಲ್ಲಿ ಹುಟ್ಟಿ ಹದಿಮೂರನೇ ವಯಸ್ಸಿನಲ್ಲೇ ಕುಟುಂಬದ ಬಡತನ ನೀಗಿಸಲು ಸಿನಿಮಾ ನಟನೆ ಮಾಡಿ ಜೀವನ ಸಾಗಿಸಿದವರು. ಇಪ್ಪತ್ನಾಲ್ಕು ಜುಲೈ ಒಂದು ಸಾವಿರ ಒಂಬೈನೂರ ಐವತ್ಮೂರರಲ್ಲಿ ಚೆನ್ನೈನಲ್ಲಿ ಜನಿಸಿದ ಶ್ರೀವಿದ್ಯಾ ತಮಿಳಿನ ನಾಯ್ಡು ಕುಟುಂಬಕ್ಕೆ ಸೇರಿದವರು. ತಮಿಳು ಸಿನಿಮಾ ರಂಗದ ಹಾಸ್ಯನಟ ಕೃಷ್ಣಮೂರ್ತಿ ಹಾಗೂ ಕರ್ನಾಟಿಕ್ ಸಂಗೀತದ ಹಾಡುಗಾರ್ತಿ ಎನ್ಎಲ್ ವಾಸಂತಕುಮಾರಿ ಅವರು ನಟಿ ಶ್ರೀವಿದ್ಯಾ ಪೋಷಕರು. ಅವರು ಚಿಕ್ಕ ಮಗುವಾಗಿದ್ದಾಗಲೇ ಮುಖದ ಮಾಂಸಖಂಡಕ್ಕೆ ಆದ ರೋಗದಿಂದ ತಂದೆ ನಟನೆ ಬಿಟ್ಟುಬಿಟ್ಟರು. ಇದರಿಂದ ನಟಿಯ ಕುಟುಂಬ ಹಣಕಾಸಿನ ಸಮಸ್ಯೆ ಎದುರಿಸುವಂತಾಯಿತು. ಹೀಗಾಗಿ ತಮ್ಮ ಹದಿಮೂರನೇ ವಯಸ್ಸಿಗೆ ಶ್ರೀವಿದ್ಯಾ ದುಡಿಯಲು ಶುರು ಮಾಡಿದರು. ಒಂದು ಸಾವಿರ ಒಂಬೈನೂರ ಅರವತ್ತೇಳರಲ್ಲಿ ನಟ sivaji ganesan ಎದುರು ನಟಿಸುವ ಮೂಲಕ ಶ್ರೀವಿದ್ಯಾ ತಮ್ಮ ನಟನಾ ಕೆರಿಯರ್ ಶುರು ಮಾಡಿದರು. ಬಳಿಕ ಅವರು ಮಲಯಾಳಂ ಚಿತ್ರರಂಗಕ್ಕೆ ಡಾನ್ಸರ್ ಆಗಿ ಪರಿಚಯವಾದರು. ಒಂದು ಸಾವಿರ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜೈ ಶಂಕರ್ ಎದುರು ಡೆಲ್ಲಿ ಟು ಮದ್ರಾಸ್ ಸಿನಿಮಾದಲ್ಲಿ ನಟಿಸಿದರು. ಒಂದು ಸಾವಿರ ಒಂಬೈನೂರ ಎಂಬತ್ತು ಮೈನಸ್ ಎಂಬತ್ತರ ನಡುವೆ ಶ್ರೀವಿದ್ಯಾ ತಮಿಳು ಚಿತ್ರರಂಗದಲ್ಲಿ ಬಹಳಷ್ಟು ಸಿನಿಮಾದಲ್ಲಿ ನಟಿಸುವ ಮೂಲಕ ಸ್ಟಾರ್ ನಟಿಯಾಗಿ ಮೆರೆದರು. ನಟರಾದ ರಜನಿಕಾಂತ್ ಮತ್ತು kamal haasan ಅವರೊಂದಿಗೆ ಅಪೂರ್ವ ರಾಗಂಗಳ್ ಚಿತ್ರದಲ್ಲಿ ನಟಿಸಿದರು. ಅಪೂರ್ವ ರಾಗಂಗಳ್ ಸಿನಿಮಾ ನಟನೆ ವೇಳೆ ಶ್ರೀವಿದ್ಯಾ ನಟ kamal haasan ಜೊತೆ ಲವ್ಗೆ ಬಿದ್ದರು. ಆದರೆ ಅವರ ತಾಯಿ ಈ ಪ್ರೇಮಕ್ಕೆ ವಿರೋಧ ವ್ಯಕ್ತಪಡಿಸಿ ಅವರಿಬ್ಬರ ಲವ್ ಹಾಗೂ ಮದುವೆಯಾಗುವುದನ್ನು ತಪ್ಪಿಸಿದರು. ಬಳಿಕ kamal haasan ಅವರು ವಾಣಿ ಗಣಪತಿ ಅವರನ್ನು ಲವ್ ಮಾಡಿ ಮದುವೆಯಾದರು. ಶ್ರೀವಿದ್ಯಾ ತಮಗೆ ಹಲವು ಸಿನಿಮಾಗಳಲ್ಲಿ ನಾಯಕಿಯಾಗಿ ಅವಕಾಶ ನೀಡಿದ್ದ ಭರತನ್ ಅವರನ್ನು ಲವ್ ಮಾಡಿದರು. ಆದರೆ ಆ ಪ್ರೇಮ ಕೂಡ ತುಂಬಾ ದಿನ ನಿಲ್ಲಲಿಲ್ಲ. ಭರತನ್ ಲಲಿತಾ ಅವರನ್ನು ಮದುವೆಯಾಗುವ ಮೂಲಕ ಮತ್ತೆ ಶ್ರೀವಿದ್ಯಾ. ಆದರೆ ನಟಿ ಶ್ರೀವಿದ್ಯಾ ಲವ್ ಮಾಡುವ ತಮ್ಮ ಚಟವನ್ನು ಬಿಡಲಿಲ್ಲ. ತಾವು ನಟಿಸಿದ ಟಿಕ್ಕನಲ್ ಸಿನಿಮಾದ ಅಸಿಸ್ಟೆಂಟ್ ಡೈರೆಕ್ಟರ್ ಜಾರ್ಜ್ ಥಾಮಸ್ ಅವರನ್ನು ಲವ್ ಮಾಡಿ ಮದುವೆ ಆಗಿಯೇ ಬಿಟ್ಟರು. ಈ ಕಾರಣಕ್ಕೆ ಅವರು ಹಿಂದೂ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ತಮ್ಮನ್ನು ಕನ್ವರ್ಟ್ ಮಾಡಿಕೊಂಡರು. ಆದರೆ ಅಲ್ಲೂ ಕೂಡ ಅವರಿಗೆ ಶಾಕ್ ಕಾದಿತ್ತು. ಹೌಸ್ ವೈಫ್ ಆಗಿ ಲೈಫ್ ಲೀಡ್ ಮಾಡಲು ಬಯಸಿದ್ದ ನಟಿ ಶ್ರೀವಿದ್ಯಾ ಅವರಿಗೆ ಗಂಡ ಮತ್ತೆ ಸಿನಿಮಾ ನಟನೆ ಕಂಟಿನ್ಯೂ ಮಾಡಲು ಒತ್ತಾಯ ಮಾಡತೊಡಗಿದರು.
ಆಗಲೇ ತಾವು ಮೋಸ ಹೋಗಿದ್ದು ಅವರಿಗೆ ಗೊತ್ತಾಯಿತು. ಬಳಿಕ ನಟಿ ಶ್ರೀವಿದ್ಯಾ ಅವರು ಗಂಡ ಜಾರ್ಜ್ ಥಾಮಸ್ ಅವರಿಂದ ಡಿವೋರ್ಸ್ ಪಡೆದು ಒಂಟಿ ಜೀವನವನ್ನು ಪ್ರಾರಂಭಿಸಿದರು. ಆದರೆ ಎರಡು ಸಾವಿರ ಮೂರರಲ್ಲಿ ಅವರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಪತ್ತೆಯಾಗಿ ಶ್ರೀವಿದ್ಯಾ ಟ್ರೀಟ್ಮೆಂಟ್ಗೆ ಒಳಗಾಗಬೇಕಾಯಿತು. ಕ್ಯಾನ್ಸರ್ ವಿರುದ್ಧದ ಹೋರಾಟದಲ್ಲಿ ಮೂರು ವರ್ಷಗಳ ಸತತ ಹೋರಾಟದ ನಂತರ ಎರಡು ಸಾವಿರ ಆರರಲ್ಲಿ ಕ್ಯಾನ್ಸರ್ ಕಾಯಿಲೆಗೆ ಸೋತು ಶರಣಾಗಿ ನಟಿ ಶ್ರೀವಿದ್ಯಾ ಕೊನೆಯುಸಿರೆಳೆದರು. ಒಟ್ಟಿನಲ್ಲಿ ಬರೋಬ್ಬರಿ ಎಂಟುನೂರು ಸಿನಿಮಾಗಳಲ್ಲಿ ನಟಿಸಿ ಸ್ಟಾರ್ ನಟಿ ಎನಿಸಿದ್ದ ಶ್ರೀವಿದ್ಯಾ ಇಷ್ಟಪಟ್ಟು ಆಗಿದ್ದ ಮದುವೆಯಿಂದಲೇ ಕಷ್ಟಪಟ್ಟು ಕೊನೆಗೆ ಕ್ಯಾನ್ಸರ್ಗೆ ಬಲಿಯಾದರು.